ಧರ್ಮದವರಿಗೂ ಮೌಲಾನಾ ವಜೀರ್‌ರವರ ನೇತೃತ್ವದಲ್ಲಿ ಡಿಎಸ್ಎಫ್ ವತಿಯಿಂದ ಇಫ್ತಾರ್ ಕೂಟ ಆಯೋಜನೆ. ಕೋಲಾರ ನಗರದ ಜಾಮಿಯಾ ಮಸೀದಿಯಲ್ಲಿ ಮಂಗಳವಾರ ಇಫ್ತಾರ್ ಕೂಟ ಆಯೋಜನೆ ಮಾಡಲಾಗಿದ್ದು, ಇದರಲ್ಲಿ ಮುಸ್ಲಿಂ ಧರ್ಮಗುರುಗಳು, ಹಿರಿಯ ದಲಿತ ಮುಖಂಡರು, ಹಿಂದೂ ಬಾಂಧವರು ಹಾಗೂ ಕ್ರೈಸ್ತ ಸಮುದಾಯದವರು ಭಾಗವಹಿಸಿದ್ರು. ಇಫ್ತಾರ್ ಕೂಟದಲ್ಲಿ ಮಾತನಾಡಿದ ಕೋಲಾರ ಡಿವೈಎಸ್ಪಿ ಹಮಾಯೂನ್ ನಾಕ್ತೆ ಈ ಕಾರ್ಯಕ್ರಮದ ಬಗ್ಗೆ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹಿರಿಯ ದಲಿತ ಮುಖಂಡರಾದ ಪಂಡಿತ್ ಮುನಿವೆಂಕಟಪ್ಪ ಮಾತನಾಡಿ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಹಾಗೂ ಎಲ್ಲಾ ಧರ್ಮದವರು ಸಮಾನವಾಗಿ ಬಾಳಬೇಕು ಎಂದರು. ಈ ಸಂದರ್ಭದಲ್ಲಿ ಮುಫ್ತಿ ಶಾರಿಕ್ ಶಾಲಿ ಸಾಬ್, ಡಿಎಸ್ಎಫ್ ಅಧ್ಯಕ್ಷ ಖಾಜಾ ಕಯೂಂ, ರಶೀದ್ ಖಿಜರ್, ಪ್ರಕ್ರಿಯೆ ಸಂಸ್ಥೆಯ ಗ್ರೇಜಿ ಶಾಂತಮ್ಮ, ರುದ್ರೇಶ್, ಫಾದರ್ ವಿನ್ಸೆಂಟ್ ಹಾಗೂ ಮೊಹಮ್ಮದ್ ಉವೇಜ್ ಮುಂತಾದವರು ಉಪಸ್ಥಿತರಿದ್ದರು.
ಬೇರೆ, ಇವ್ರು ಬೇರೆ, ನಮ್ಮ ಉಡುಪು, ನಮ್ಮ ಆಹಾರ, ನಮ್ಮ ರಹನಸಹನ ಎಲ್ಲ ಬೇರೆ ಬೇರೆ ಇರ್ಬೋದು. ಆದ್ರೆ ಮಾನವೀಯತೆ ಅನ್ನೋದು ಒಂದೇ.
Assalamu alaikum. What I said, nothing is true. God's peace and blessings be upon you and your family.
Jamia ಮಸೀದಿಯ ಮುತವಲ್ಲಿಗಳಾದ ಶಾರಿಕ್ ಸಾಬ್, ಸಲೀಂ ಸಾಬ್ ರವರಿಗೂ ಸಹ ಒಂದು ಚಿಕ್ಕದಾದ ಸನ್ಮಾನ.
ಓಕೆ ಮಾ, ಬನ್ನಿ.
ಎಲ್ಲರಿಗೂ ಶುಭ ಸಂಜೆ, ವಂದನೆಗಳು ಮತ್ತೆ ಜೊತೆಗೆ ಅಸ್ಸಲಾಂ ಅಲೈಕುಂ.
क्या ಸುಮಾರು ಸುಮಾರು ಉನ್ಕೆ ಪಾಸ್
ಎಲ್ಲರೂ ಮಾತಾಡೋದನ್ನು ಕೇಳಿದೆ. ಎಲ್ಲರೂ ಬಯಸೋದು ಅದನ್ನೇ, ಏನು? ಶಾಂತಿ. ಸಿ, ನಾವು ಬಂದ ತಕ್ಷಣ ಏನ್ ಹೇಳ್ತೀವಿ? ಅಸ್ಸಲಾಂ ಅಲೈಕುಂ ಅಂತೀವಿ. ಅಸ್ಸಲಾಂ ಅಲೈಕುಂ ಅಂದ್ರೆ ಏನು? ದೇವರ ಒಂದು ಶಾಂತಿ ಮತ್ತು ಆಶೀರ್ವಾದ ನಿಮ್ಮ ಮೇಲಿರ್ಲಿ ಅಂತ. ಸೊ ನಾವು ಪ್ರತಿಯೊಬ್ಬ ಮನುಷ್ಯನಿಗೂ ಶುರು ಮಾಡೋದೇ ಅಸ್ಸಲಾಂ ಅಲೈಕುಂ ಅಂತ. ಯಾರೇ ಇರ್ಬೋದು, ಅಲ್ಲೇ ಅದ್ರದ್ದು ಏನ್ ಬಂತು? ಒಂದು ಶಾಂತಿ, ಆಮೇಲೆ ದೇವರ ಒಂದು ಆಶೀರ್ವಾದ. ಅಸ್ಸಲಾಂ ಅಲೈಕುಂ ಅದೇ ಹೇಳುತ್ತೆ. ಸೊ ಹಾಗಾಗಿ ಶುರುವಾಗದೆ ನಮ್ಗೆ ಅಸ್ಸಲಾಂ ಅಲೈಕುಂ ಅಂತ. ಜೊತೆಗೆ ನೆಕ್ಸ್ಟ್, ಯಾಕಂದ್ರೆ ತುಂಬಾ ಹೊತ್ತು ಜಾಸ್ತಿ ಟೈಮ್ ಆಗೋಗಿದೆ ಆಕ್ಚುಲಿ. ಮತ್ತೆ ನೆಕ್ಸ್ಟ್ ಎಂಟು ಕಾಲಿಗೆ ಪ್ರೇಯರ್ ಶುರು ಆಗುತ್ತದೆ.
ನಮಾಜ್ ಇದೆ.
ಅದರೊಳಗಡೆ ಮುಗಿಸ್ಬೇಕಾಗಿರೋದ್ರಿಂದ ಇದು ಒಂದು ಒಂದು ಹಂತ. ಇನ್ನೊಂದು ನಮ್ಮ ಪಂಡಿತವರು ಹೇಳಿದ್ರು, ಆ ಐದು ಅಂಶಗಳು ನಮ್ಮ ಒಂದು ಪಿಲ್ಲರ್ ಆಫ್ ಇಸ್ಲಾಂ ಅಲ್ಲೇ ಇದೆ.
अल्हम्दुलिल्लाह, जो प्रोग्राम ऑर्गेनाइज किया गया था जमायत उलमा का, हमारे मौलवी साहब, मुफ्ती मुजीर साहब के निगरानी में हमारे डी एस एफ टीम के अल्हम्दुलिल्लाह ये गेट टुगेदर पार्टी किए थे कि रमजान के इफ्तार की दावत में हर जात के जो भी जात के रहबर रहते हैं, उनको इन्वाइट किए थे करके इफ्तार की दावत और उसके साथ खाने की दावत भी देखो ही। अल्हम्दुलिल्लाह, ये बहुत खुशी की बात, कोलार के पहली मर्तबा से प्रोग्राम ऑर्गेनाइज कर ही। ये क्या है कि तो एक ईमान वाले की पहचान ही है। क्या पहचान? तो अल्लाह के नबी जो हमने बोल को ही हर एक की भी ह्यूमैनिटी हमें दिखाना जरूरी है, को मोहब्बत बांटना पड़ता है। रमजान का जो फरीजा था, उसके साथ साथ ये भी अदा करे। बस अल्लाह का शुक्र अदा करते हैं। अल्हम्दुलिल्लाह, सब गैदरिंग हुए थे, बाहर मस्जिद का शुक्र अदा करते हैं। शाली बैक और कमेटी वाले का हमने यहाँ करने का मौका भी दिया। बस दुआ करो, अल्लाह ये खिदमत को कबूल करे। जजाकल्लाह खैरा।